ಸದಾನಂದ ಹೆಗಡೆ. ತಂದೆ ರಾಮಚಂದ್ರ ಹೆಗಡೆ, ತಾಯಿ ಶ್ರೀಮತಿ ಪಾರ್ವತಿ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹರಗಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟು ನವೆಂಬರ್ ಇಪ್ಪತ್ನಾಲ್ಕರಂದು ಜನಿಸಿದರು. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿಯನ್ನ ಮುಗಿಸಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಎಂಎ ಮನಃಶಾಸ್ತ್ರವನ್ನ ಅಧ್ಯಯನ ಮಾಡಿದ್ದಾರೆ. ಪಿ ಲಂಕೇಶ್ ಅವರ ಅಭಿಮಾನಿಯಾಗಿ ಅವರಿಂದ ಆಕರ್ಷಿತರಾಗಿ ಪತ್ರಿಕೋದ್ಯಮವನ್ನು ತಮ್ಮ ವೃತ್ತಿಯಾಗಿ ಆರಿಸಿಕೊಂಡರು. ಸುಮಾರು ಮೂವತ್ತು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ಇವರಿಗೆ ಅನುಭವವಿದೆ. ಹದಿನೈದು ವರ್ಷಗಳ ಕಾಲ ಮಂಗಳೂರಿನಲ್ಲೇ ಕಾರ್ಯನಿರ್ವಹಿಸಿದ್ದಾರೆ. ದಾವಣಗೆರೆ, ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ಶಿವಮೊಗ್ಗ ಎಲ್ಲಾ ಕಡೆಗೂ ಕೂಡ ವರದಿಗಾರರಾಗಿ, ಉಪಸಂಪಾದಕರಾಗಿ, ಸ್ಥಾನಿಕ ಸಂಪಾದಕರಾಗಿ ಅನುಭವ ಹೊಂದಿದ್ದಾರೆ. ಕಳೆದ ಒಂಬತ್ತು ವರ್ಷಗಳಿಂದ ದಾವಣಗೆರೆಯಲ್ಲಿ ವಿಜಯ ಕರ್ನಾಟಕದಲ್ಲಿ ಸ್ಥಾನಿಕ ಸಂಪಾದಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಓದುವುದು, ಬರೆಯುವುದು, ಕಾರು ಓಡಿಸುವುದು, ಪರ್ವತಚಾರಣ, ಚಿತ್ರಕಲೆ, ಸಂಘಟನೆ ಇವರ ಅಭಿರುಚಿಗಳು. ಇವರ ಶ್ರೀಮತಿ ವೀಣಾ ಸಂಗೀತ ಶಿಕ್ಷಕಿ, ಮಂಗಳೂರು ಮೂಲದವರು. ಇವರಿಗೆ ಇಬ್ಬರು ಮಕ್ಕಳು ಪ್ರಸ್ತುತ ಕಾಲೇಜು ವ್ಯಾಸಂಗದಲ್ಲಿ ನಿರತರಾಗಿದ್ದಾರೆ. ಇವರು ಬರೆದಿರುವಂತಹ ಮೂರು ಪುಸ್ತಕಗಳು ಈಗಾಗಲೇ ಪ್ರಕಟಿತಗೊಂಡಿದ್ದಾವೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮನಃಶಾಸ್ತ್ರ ಹಿನ್ನೆಲೆಯ ನೀನೇ ಅರಸು ವ್ಯಕ್ತಿತ್ವ ವಿಕಸನ ಪುಸ್ತಕ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕಾರುಗಳ ಪ್ರಪಂಚ ಅನಾವರಣ ಮಾಡುವ ಕಾದಂಬರಿ ಎಸ್ ಯು ವಿ ಉಷಾ ಪ್ರಕಾಶನ ದಾವಣಗೆರೆ ಅಡಿಯಲ್ಲಿ, ಎರಡು ಸಾವಿರದ ಹನ್ನೆರಡರಲ್ಲಿ ತೆಂಕುತಿಟ್ಟು ಯಕ್ಷಗಾನದ ದೇವಿ ಮಹಾತ್ಮೆ ಕಾಫಿ ಟೇಬಲ್ ಪುಸ್ತಕ ಪ್ರಕಟಗೊಂಡಿದ್ದಾವೆ. ಚಿತ್ರಕಲೆ ಕಲಾವಿದನಾಗಿ ಎರಡು ಸಾವಿರದ ಇಸ್ವಿಯಲ್ಲಿ ಮಂಗಳೂರಿನ ಪ್ರಸಾದ್ ಆರ್ಟ್ ಗ್ಯಾಲರಿಯಲ್ಲಿ ಏಕವ್ಯಕ್ತಿ ಪ್ರದರ್ಶನ ಮಾಡಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳ ಸ್ಥಾಪನೆಗೆ ಇವರು ಕಾರಣೀಕರ್ತರಾಗಿದ್ದಾರೆ. ಅನುಶ್ರೀ ಸಂಗೀತ ಶಾಲೆ ದಾವಣಗೆರೆಯಲ್ಲಿ, ದಾವಣಗೆರೆಯಲ್ಲಿ ನಿರುದ್ಯೋಗ ಕಲಾ ಶಿಕ್ಷಕರ ಸಹಾಯಕ್ಕೆ ದಾವಣಗೆರೆ ಚಿತ್ರಕಲಾ ಪರಿಷತ್ತು ಸ್ಥಾಪಕ ಅಧ್ಯಕ್ಷ, ಮಧ್ಯ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಯಶಸ್ವಿ ಚಿತ್ರಸಂತೆ ಸಂಘಟನೆ, ನಾಲ್ಕು ವರ್ಷಗಳಿಂದ ಸ್ವಸ್ತಿ ಆರ್ಟ್ ಗ್ಯಾಲರಿ ನಡೆಸುತ್ತಿದ್ದಾರೆ. ದಾವಣಗೆರೆ ನಗರ ಮಧ್ಯದಲ್ಲಿರುವ ಗಿಳಿಗಳ ಸಂರಕ್ಷಣೆಗಾಗಿ ಗಿಳಿವಿಂಡು ಸಂಘಟನೆಯನ್ನು ಸ್ಥಾಪಿಸಿದ್ದಾರೆ. ಇಲ್ಲಿಗ ಗಿಳಿಗಳ ಆಕರ್ಷಣೆಯನ್ನು ಜಗತ್ತಿಗೆ ಪರಿಚಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಪತ್ರಿಕೋದ್ಯಮ ಸೇವೆಗೆ ದಾವಣಗೆರೆ ಜಿಲ್ಲೆ ವರದಿಗಾರರ ಕೂಟದ ಮಾಧ್ಯಮ ಪ್ರಶಸ್ತಿ ಇವರಿಗೆ ದೊರಕಿದೆ. ನೋಡಿ, ಇವರ ಎಲ್ಲ ಸಾಧನೆಗಳಾಗಲಿ, ಇವರ ಎಲ್ಲ ಇಷ್ಟೊಂದು ಉತ್ತಮ ಕಾರ್ಯಗಳಾಗಲಿ, ಕನ್ನಡ ಮಾಧ್ಯಮದಲ್ಲಿ ಓದಿದ್ರೂ ಸಹ ಜಗತ್ತಿಗೆ ಇವತ್ತು ಇವರು ಸದಾನಂದ ಹೆಗಡೆಯಾಗಿ ಪರಿಚಿತರಾಗಿದ್ದಾರೆ. ಮಾನ್ಯರು ಇಂದು ನಮ್ಮ ಸಂಸ್ಥೆಗೆ ಅತಿಥಿಗಳಾಗಿ ಬಂದು ನಮ್ಮನ್ನೆಲ್ಲ ಜೊತೆಗೂಡಿ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥದ್ದು ನಮಗೆ ತುಂಬಾ ಸಂತೋಷ ತಂದಿದೆ. ಅವರಿಗೆ ಅದಿತಿ ಸಂಸ್ಥೆಯ ಪರವಾಗಿ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಧನ್ಯವಾದಗಳು.